ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪುಷ್ಪ Pushpalatha's Kitchenಗೆ ಮತ್ತೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹುರಿದುಂಬಿಸಿ ಈ ಚಾನಲ್ ಮುಂದುವರಿಯೋಕ್ಕೆ ಅವಕಾಶ ಕೊಡಿ. ಇವತ್ತು ನಾವು ಮಾಡ್ತಾ ಇರೋದು tomato rice ಬಾತ್. ಮೊದಲನೇದಾಗಿ ಇದಕ್ಕೆ ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀವಿ. ಅದಾದಮೇಲೆ ಜೊತೆಗೆ ಈರುಳ್ಳಿ, ಎರಡು ಈರುಳ್ಳಿ ಮತ್ತು ಮೀಡಿಯಮ್ ಸೈಜು. ನಂತರ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ದೊಡ್ಡದು ಮೂರು ಟೊಮೊಟೊ ಹಾಗೂ ಒಂದು ಇಂಚಷ್ಟು ಹಸಿ ಶುಂಠಿ. ಇದಕ್ಕೆ ಒಣ ಖಾರ, ಅರಿಶಿನ ಪುಡಿ, ಗರಂ ಮಸಾಲ, ಕಾಶ್ಮೀರಿ ಲಾಲ್ ಮಿರ್ಚ್, ಧನಿಯಾ ಹಾಗೂ ಜೀರಾ. ಗರಂ ಮಸಾಲ ಮಾತ್ರ ಅರ್ಧ ಸ್ಪೂನು, ಹಾಗೆ ಒಂದು ಸ್ಪೂನು ಅರಿಶಿನ ಪುಡಿ, ಉಳಿದ ಮೂರು ಕೂಡ ಒಂದೊಂದು ದೊಡ್ಡ ಸ್ಪೂನು. ಹಾಗೆ ಒಣ ಖಾರ, ಒಣ ಖಾರ ಅಂದರೆ ಜೀರಿಗೆ, ಕೊತ್ತಂಬರಿ ಬೀಜ ಒಂದು ಸ್ವಲ್ಪ, ಒಂದು ಚಕ್ರ ಮೊಗ್ಗು, ಎರಡು ಕಾಳು ಲವಂಗ, ಎರಡು ಏಲಕ್ಕಿ, ಒಂದು ಇಂಚಷ್ಟು ಚಕ್ಕೆ ಹಾಗೂ ನಾಲ್ಕರಿಂದ ಐದು ಕಾಳು ಮೆಣಸು. ವೀಕ್ಷಕರೇ, ಕರಿಬೇವು ಕೂಡ ಒಗ್ಗರಣೆಗೆ ಸ್ವಲ್ಪ ತೊಗೊಂಡು ಇಟ್ಕೊಂಡಿದ್ದೀನಿ. ಹೀಗೆ ನಾವು ಟೊಮೊಟೊ ತೋರಿಸಿದ್ವಲ್ಲ, ಹಸಿ ಶುಂಠಿ, ಅದು ಮಿಕ್ಸಿಗೆ ಪ್ಯೂರಿ ಮಾಡ್ಕೊಂಡಾಗ ಹೀಗಾಗತ್ತೆ. ಅದ್ರ ಜೊತೆಗೆ ಒಂದು ಪಲಾವ್ ಎಲೆ ಕೂಡ ಈ ಜೀರಿಗೆ ಕೊತ್ತಂಬರಿ ಬೀಜ ಜೊತೆಗೆ ಒಗ್ಗರಣೆಯಲ್ಲಿ ಹಾಕೋಬೇಕು. ವೀಕ್ಷಕರೇ, ಇವಾಗ ಒಂದು ತೌಲು ಎಣ್ಣೆ ಇಟ್ಟು ಕಾಸಿದ್ದೀವಿ, ಎಣ್ಣೆ ಕಾದಿದೆ. ಇವಾಗ ಮೊದಲನೇದಾಗಿ ಅದಕ್ಕೆ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಎರಡು ಕಾಳು ಮೆಣಸು, ಕೊತ್ತಂಬರಿ ಬೀಜ ಹಾಗೂ ಒಂದು ಸ್ವಲ್ಪ ಪಲಾವ್ ಎಲೆ ಹಾಕೊಂಡಿದ್ದೀವಿ. ಸಣ್ಣ ನಿಧಾನಗತಿಯಲ್ಲಿ ಅದನ್ನು ಸ್ವಲ್ಪ ಹುರ್ಕೊಳ್ಳಿ ಎಣ್ಣೆಯಲ್ಲಿ, ಚೆನ್ನಾಗಿ ಫ್ರೈ ಆಗಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡಬೇಡಿ, ಸೀದಿದ್ರೆ ಜೀರಿಗೆ ಬೇಗ ಸೀದೋಗ್ಬಿಡೋ ಸಂಭವ ಇರ್ತದೆ. ಸ್ವಲ್ಪ ಕರಿಬೇವು ತೊಗೊಂಡಿದ್ದನ್ನು ಹಾಕೊಂಡ್ಬಿಟ್ಟು ಒಂದು ಸಲ ಸಣ್ಣದಾಗಿ ಕೈಯಾಡಿಸ್ಕೊಳ್ಳಿ. ಹಿಂದೆಯೇ ಈ ಈರುಳ್ಳಿನೆಲ್ಲ ಏನು ಹೆಚ್ಚಿಟ್ಕೊಂಡಿದ್ದೀವಿ ಸಣ್ಣದಾಗಿ, ಅದನ್ನು ಒಗ್ಗರಣೆ ಎಣ್ಣೆಗೆ ಮಿಶ್ರಣ ಮಾಡ್ಕೊಳ್ಳಿ. ಆ ಎಣ್ಣೆ ಒಳಗಡೆ ಆ ಈರುಳ್ಳಿನ ಚೆನ್ನಾಗಿ ಹದವಾಗಿ ಮಿಶ್ರಣ ಮಾಡಿ. ಆವಾಗ ಈರುಳ್ಳಿ ಎಣ್ಣೆ ಜೊತೆಗೆ ಬೇಯಕ್ಕೆ ಅನುಕೂಲವಾಗುತ್ತೆ. ಹಾಂ ವೀಕ್ಷಕರೇ, ಏನು ಈರುಳ್ಳಿನ ಈಗ ಎಣ್ಣೆ ಜೊತೆ ಮಿಶ್ರಣದ ಮಾಡ್ಕೊತಾ ಇದ್ದರೆ ಆವಾಗೇ ಹಿಂದೆ ಒಂದು ರುಚಿಗೆ ತಕ್ಕಷ್ಟು ಎರಡರಿಂದ ಎರಡೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸ್ವಲ್ಪ ಈರುಳ್ಳಿ ಕೂಡ ಬೇಗ ಬೇಯೋ ಒಂದು ಚಾನ್ಸ್ ಇರುತ್ತೆ. ಸ್ವಲ್ಪ ಎರಡೂ ಮಿಶ್ರಣ ಮಾಡ್ಕೊಳ್ಳಿ ವೀಕ್ಷಕರೇ. ಇವಾಗ ನೋಡಿ, ಈರುಳ್ಳಿ ಹುರಿದು ಎಣ್ಣೆಯಲ್ಲಿ ತಾಳಿಸಿರೋದ್ರಿಂದ ಆಗಲೇ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿದೆ. ಇವಾಗ ಎರಡರಿಂದ ಒಂದು ಎರಡೂವರೆ ಹಿಡಿ ಹಸಿ ಬಟಾಣಿನೇ, ಫ್ರೋಜನ್ ಬಟಾಣಿ ತೊಗೊಂಡಿದ್ದೀವಿ. ಈಗ ಅದನ್ನು ಕೂಡ ಮಿಶ್ರಣ ಮಾಡ್ತಾಯಿದ್ದೀವಿ ಈರುಳ್ಳಿ ಜೊತೆಗೆ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಈರುಳ್ಳಿ ಜೊತೆಗೆ ಮಿಶ್ರಣ ಮಾಡಿ, ಸೊ ಅದು ಕೂಡ ಬೆಂದು ಹೋಗುತ್ತೆ. ಈಗ ಈರುಳ್ಳಿ ಜೊತೆಗೆ ಎಲ್ಲ ಮಸಾಲೆ ಹಾಗೂ ಏನು ನಾವು ಹಸಿ ಬಟಾಣಿ ಹಾಕೊಂಡಿದ್ವಿ ಅದು ಕೂಡ ಮಿಶ್ರಣ ಆಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಟೊಮೊಟೊ ಪ್ಯೂರಿ, ಮೂರು ಟೊಮೊಟೊ ಹಣ್ಣು ಹಾಗೂ ಒಂದು ಇಂಚು ಹಸಿ ಶುಂಠಿ, ಅದು ಮಿಕ್ಸಿ ಮಾಡಿದ್ದೀವಿ. ಈಗ ಇವ ಈರುಳ್ಳಿ ಜೊತೆಗೆ ಮಿಶ್ರಣ ಮಾಡ್ಕೊತಾ ಇದ್ದೀವಿ. ವೀಕ್ಷಕರೇ, ನಿಮಗೆ ಮುಂಚೆನೇ ಡ್ರೈ ಮಸಾಲೆಗಳನ್ನು ಹೇಳಿದ್ವಲ್ಲ, ಅದನ್ನೆಲ್ಲ ಸೇ ಇವಾಗ ಏನು ಪ್ಯೂರಿ ಮಿಶ್ರಣ ಆಗಿದೆ ಈರುಳ್ಳಿ ಜೊತೆಗೆ ಹಸಿ ಬಟಾಣಿ ಜೊತೆಗೆ ಅದ್ರ ಜೊತೆಗೆ ಇವೆಲ್ಲವೂ ಮಿಶ್ರಣ ಮಾಡ್ತಾಯಿದ್ದೀವಿ. ಸಣ್ಣ ಫ್ಲೇಮಲ್ಲಿ ಸ್ವಲ್ಪ ಇಟ್ಕೊಂಬಿಟ್ಟು ಈ ಎಲ್ಲ ಹಸಿ ಖಾರ ಎಲ್ಲ ಮಿಶ್ರಣ ಮಾಡ್ಕೊಳ್ಳಿ. ವೀಕ್ಷಕರೇ, ಈಗ ನೋಡಿ ಎಲ್ಲ ಮಸಾಲೆ ಮಿಶ್ರಣ ಆದಮೇಲೆ ಏನು ನಿಮಗೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ಎಣ್ಣೆ ಹೊರಗಡೆ ಬರ್ತಾ ಇರುತ್ತೆ. ಆವಾಗ ಅದು ಆ ಮಸಾಲೆ ಜೊತೆಗೆಲ್ಲ ಹೊಂದ್ಕೊಂಡಿದೆ ಎಣ್ಣೆ ಕೂಡ. ಆವಾಗ ಇನ್ನೊಂದೇನು ಸಣ್ಣದು ಎರಡು ಟೊಮೊಟೊ ಹಚ್ಚಿದ್ವಲ್ಲ, ಈಗ ಇದ್ರ ಮೇಲೆ ಹಾಕ್ಕೊಂಡು ಮಿಶ್ರಣ ಮಾಡ್ಕೊಂಬಿಡಿ. ಇದನ್ನು ಒಂದು ಒಂದರಿಂದ ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡಿ, ಜಾಸ್ತಿ ಮೆತ್ತಗಾಗೋದು ಬೇಡ. ಟೊಮೊಟೊ ಮಾತ್ರ ಈ ಕೊನೆಗೆ ಏನು ಹೆಚ್ಚು ಹಾಕೊಂಡು ಸಣ್ಣ ಹೆಚ್ಚಿ ಟೊಮೊಟೊ ಹಾಕೊಂಡವಲ್ಲ ಕೊನೆಯದಾಗಿ ಅದು ಮಾತ್ರ ಒಂದು ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಂಬಿಡಿ ಸಾಕು. ತೀರಾ ಮೆತ್ತಗಾಗೋವರೆಗೂ ಬೇಯಿಸ್ಬೇಡಿ. ವೀಕ್ಷಕರೇ, ಈಗ ಟೊಮೊಟೊ ಕೂಡ ನೋಡಿ ತೋರಿಸ್ತಾ ಇದ್ದೀನಿ, ಬೆಂದಿದೆ ಸಾಕು. ಈಗ ಕೊತ್ತಂಬರಿ ಸೊಪ್ಪನ್ನು ನಿಧಾನವಾಗಿ ತೊಳೆದ್ಬಿಟ್ಟು ಹೆಚ್ಚಿಬಿಡಿ. ನಾವು ಈ ಕತ್ರಿಯಲ್ಲೇ ಮಾಡ್ತೀವಿ, ಅರ್ಜೆಂಟ್ ಇರುತ್ತೆ ಅಂತ. ವೀಕ್ಷಕರೇ, ಕೊನೆಯದಾಗಿ ಒಂದು ಇನ್ನೊಂದು ಎರಡು ಸಲ ಹೀಗೆ ಎಲ್ಲ ಏನು ಪದಾರ್ಥಗಳು ಹಾಕಿದ್ವಿ ಎಲ್ಲ ಮಿಶ್ರಣ ಮಾಡ್ಕೊಂಬಿಡಿ. ಸೊ ಎಲ್ಲ ಈರುಳ್ಳಿ, ಟಮೊ ಬಟಾಣಿ, ಟೊಮೊಟೊ, ಮಸಾಲೆಗಳು ಎಲ್ಲ ಹೊಂದ್ಕೊಂಡಿದೆ ಹಾಗೂ ಪ್ರತಿಯೊಂದು ಈರುಳ್ಳಿ ಟೊಮೊಟೊ ಎಲ್ಲ ಬೆಂದಿದೆ. ಇನ್ನು ಈ ಥರ ಒಂದು ಎರಡು ಸಲ ಕೈ ಆಡಿಸ್ಬಿಟ್ಟು ಇನ್ನು ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಟ್ಟು ವೀಕ್ಷಕರೇ, ಈಗೆಲ್ಲ ಮಸಾಲೆ ಹೊಂದ್ಕೊಂಡಿದೆ. ಇವಾಗ ಮೊದಲು ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಹೇಳ್ದಂಗೆ ನೀವು ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿ ಉಪಯೋಗಿಸೋದಾದರೆ ಬೆಳ್ಳುಳ್ಳಿ ಮಿಶ್ರಣ ಕೂಡ ಮಾಡ್ಕೋಬೋದು. ನಾವು ಇದಕ್ಕೆ ಬೆಳ್ಳುಳ್ಳಿ ಮಿಶ್ರಣ ಮಾಡ್ತಾಯಿಲ್ಲ. ಈಗ ಮುಂಚೆನೇ ನಾವು ಅಕ್ಕಿ ತೊಳೆದು ಅನ್ನ ಮಾಡಿಟ್ಟಾಗಿದೆ. ಈಗ ಪ್ರೆಷರ್ ಇಳಿದ ತಕ್ಷಣ ಈ ಅನ್ನ ತೆಗೆದ್ಬಿಟ್ಟು ಈ ಮಸಾಲೆಗೆ ಮಿಶ್ರಣ ಮಾಡ್ಕೋಬೇಕು. ಅದನ್ನು ಸದ್ಯದಲ್ಲೇ ತೋರಿಸ್ತೀವಿ. ಈಗ ಮಸಾಲೆಗೆ ಏನು ನಾವು ಅನ್ನ ರೆಡಿ ಮಾಡಿದ್ದೀವಿ ಅಷ್ಟು ಅನ್ನವನ್ನು ಹಾಕ್ಬಿಟ್ಟು ಕಲಸಿ ಮತ್ತೆ ಒಂದು ಸಲ ನಿಮಗೆಲ್ಲ ತೋರಿಸ್ತೀವಿ. ಇದನ್ನು ನೋಡಿ ನೀವು ಮನೆಯಲ್ಲಿ ಪ್ರಯತ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇವಾಗ ಅದೇ ಮಸಾಲೆ ಪಾತ್ರೆಯಲ್ಲಿತ್ತು ಎಲ್ಲ ಕಲಸಿದ್ದೀನಿ. ಇದಾದ ನಂತರ ನೋಡಿ ಈ ಥರ ತಟ್ಟೆಯಲ್ಲಿ ಮೊದಲು ಫಸ್ಟು ಹೊರಡೋದೇ ಸ್ಕೂಲಿಗೆ ಮಕ್ಕಳು, ಆದ್ದರಿಂದ ಅವ್ರಿಗೆ ಫಸ್ಟು ತಯಾರು ಮಾಡಿಕೊಟ್ಬಿಡಿ, ನಂತರ ಮನೆಯವ್ರಿಗೆಲ್ಲರಿಗೂ ಕೊಡಬಹುದು. ಇದನ್ನು ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ವೀಕ್ಷಕರೇ, ಇದಕ್ಕಿನ್ನೂ ಮೊಸರು ಬಜ್ಜಿ ಒಂದು ಮಾಡಿಲ್ಲ, ಮಾಡಿ ಅದನ್ನು ಕೂಡ ನಿಮಗೆ ತೋರಿಸ್ಬಿಟ್ಟು ನಂತರ ನಿಮಗೆ ಧನ್ಯವಾದ ಹೇಳ್ತೇನೆ. ವೀಕ್ಷಕರೇ, ರಾಯ್ತ ಮಾಡ್ತಾಯಿದ್ದೀವಿ ಇವಾಗ. ಏನು ಟೊಮಾಟೊ ರೈಸ್ ಬಾತ್ ಮಾಡಿದ್ವಿ. ಮೊದಲನೇದಾಗಿ ಒಂದು ಕಪ್ ಮೊಸರು, ಅದಕ್ಕೆ ನಾವು ಹೊರಗಡೆ ತಂದಿರೋಂತಹ ಖಾರದ ಬೂಂದಿ, ನಿಮಗೆ ಬೇಕಾದ್ರೆ ಸಪ್ಪೆ ಬೂಂದಿ ಸಿಗೋದಿದ್ದರೂ ಅದನ್ನು ಉಪಯೋಗಿಸ್ಬೋದು. ಜೊತೆಗೆ ಬ್ಲ್ಯಾಕ್ ಸಾಲ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಮೊಸರಿಗೆ ಈ ಖಾರ ಬೂಂದಿನ ಮಿಶ್ರಣ ಮಾಡ್ತಾಯಿದ್ದೀನಿ. ಅದಾದ ನಂತರ ನಾವೇನು ಬ್ಲ್ಯಾಕ್ ಸಾಲ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಮಿಶ್ರಣ ಮಾಡಿ, ಅಂದರೆ ಅದು ಮೊಸರೊಳಗಡೆ ಹೋಗಿ ಹೊಂದ್ಕೊಳ್ಳುತ್ತೆ. ಒಂದೆರಡು ಮೂರು ಸಲ ಹೀಗೆ ಮಿಶ್ರಣ ಮಾಡಾದಮೇಲೆ ಈ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಏನು ನಾವು ವೀಕ್ಷಕರೇ, ಈಗ ಟೊಮೊಟೊ ರೈಸ್ ಬಾತಿಗೆ ಈ ಥರ ರಾಯ್ತ ಮಾಡಿದ್ದೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಬಟನನ್ನು ಒತ್ತಿ, ದಯವಿಟ್ಟು ಎಲ್ಲರಿಗೂ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. Thank you.